ಎಲ್ಲ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ, ಹಿರಿಯರಿಗೆ ಇಲ್ಲಿ ಬಂದಕ್ಕೆ ತುಂಬಾ ಧನ್ಯವಾದಗಳು. ಇವತ್ತು ಖುಷಿನೂ ಇದೆ, ಬೇಜಾರು ಇದೆ. ಖುಷಿ ಏನಕ್ಕಂದ್ರೆ ಒಂದು ಸಿನಿಮಾ ಮುಗ್ದಿದೆ ಅಂತ. ಆದ್ರೆ ಬೇಜಾರು ಏನಕ್ಕಂದ್ರೆ ಮತ್ತೆ ನಾಳೆಯಿಂದ ಇವರು ಇವ್ರು ಯಾರು ನನಗೆ ಸಿಗಲ್ಲ ಅಂತ. ಬಟ್ ಒಂಥರ ತುಂಬಾ ಖುಷಿಯಾಗಿತ್ತು ಈ ಜರ್ನಿ, ತುಂಬಾ ಇಮೋಷನಲ್ ಆಗಿತ್ತು ಈ ಜರ್ನಿ. ಟೆನ್ಷನ್ ಇತ್ತು, ಎಲ್ಲ ಇತ್ತು. ಅಂಡ್ ಒಂದು ಕುಟುಂಬದ ತರ ಈ ಸಿನಿಮಾ ಮುಗಿಸ್ಕೊಂಡು ಆ ಬಂದಿದೀವಿ. ಅಣ್ಣ ತಮ್ಮಂದಿರ ತರ ಇದ್ದು ಆ ನಗಾಡ್ಕೊಂಡು ನೈಟ್ ಎಲ್ಲ ಮಲಗದೆ ತುಂಬಾ ತುಂಬಾ ಆಗಿದೆ. And it's been a very very beautiful journey. ಈ ಸಿನಿಮಾನು ತುಂಬಾ ಸ್ಪೆಷಲ್ ನನಗೆ, ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಒಬ್ಬ ಅಪ್ಪ ಮಗ ಆ, ಬಾಂಧವ್ಯದ ಬಗ್ಗೆ ಈ ಸಿನಿಮಾ ಇರೋದು. ಸೊ ನಿಮ್ ನಮ್ ನಮ್ಮಪ್ಪನ ಜೊತೆ ಬಾಂಧವ್ಯ ಹೆಂಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರೋದು. ಸೊ ರಘು ಸರ್ ಜೊತೆ ನನಗೆ ನಿಜವಾಗ್ಲೂ ಮನೆ ಬಿಟ್ರೆ ನನಗೆ ಇವ್ರು ನನ್ ನಿಜವಾಗ್ಲೂ ತಂದೆ ತರ ಇದ್ರು ಸೆಟ್ಟಲ್ಲಿ. ಇವರಿಂದ ಸಾಕಷ್ಟು ಕಲ್ತಿದ್ದೀನಿ. ಆ ನಾನೇನ್ ಹೇಳೋದು, ನಾನು ತುಂಬಾ ಚಿಕ್ಕವನು ಇವ್ರ ಬಗ್ಗೆ ಮಾತಾಡಕ್ಕೆ. ಬಟ್ ಒಂದ್ ಇನ್ಸ್ಟಿ ಇನ್ಸ್ಟಿಟ್ಯೂಷನ್ ತರ ಇತ್ತು ನನ್ಗೆ ಇವ್ರು. ನಾನು ಕ್ಯಾರವಾನ್ಗೆ ಹೋಗ್ತಾ ಇರ್ಲಿಲ್ಲ. ನಾನು ಶಾಟ್ ಮುಗಿಸ್ಕೊಂಡು ಬಂದ್ರೆ ನಾನು ರಘು ಸರ್ ಆಕ್ಟ್ ಮಾಡ್ತಾ ಇದ್ರೆ ಅಲ್ಲೇ ಕೂತ್ಕೊಂಡು ಮಾನಿಟರ್ ನೋಡ್ಕೊಂಡು ರಘು ಸರ್ನ ಕೂತ್ಕೊಂಡು ನೋಡ್ತಾ ಇದ್ದೆ. So it is a great experience, Raghu sir. Thank you, thank you so much. ಖುಷಿ ಅವ್ರ ಬಗ್ಗೆ ಏನ್ ಹೇಳಿ, ಖುಷಿ ಅವ್ರ ಬಗ್ಗೆ ಖುಷಿ ಖುಷಿಯಾಗಿ ಸಿನಿಮಾ ಮಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಬಂದಿದೀವಿ. It's a great actress, very comfortable to work with. ತುಂಬಾ ಎಂಜಾಯ್ ಮಾಡಿದೀವಿ. ನಮ್ ಡ್ಯಾನ್ಸ್ ರಿಹರ್ಸಲ್ಸ್ ಅಂತೂ ನಮ್ಮಿಬ್ಬರಿಗೆ ತುಂಬಾ ಎಂಡ್ ಹಾಕಿದ್ದಾರೆ. Dhanu master, thank you master. So it was great experience ಖುಷಿ ಅವ್ರ ಜೊತೆನು. ಆಮೇಲೆ ಸಾಕಷ್ಟು ಜನ ಕಲಾವಿದರಿದ್ದಾರೆ ಇದರಲ್ಲಿ, ಹಿರಿಯರು. ಆ, ನಮ್ಮ ತಬ್ಲಾಣಿ ಸರ್ ಇದ್ದಾರೆ, ಗಿರಿ ಅವರು ಇದ್ದಾರೆ, ಸುಚೇಂದ್ರ ಪ್ರಸಾದ್ ಸರ್ ಇದ್ದಾರೆ, ಸುಧಾಮ ಇದ್ದಾರೆ, ಸುಧಾ ಬೆಳವಾಡಿ ಅವರು ಇದ್ದಾರೆ. ಸೊ ಒಂದು ಒಳ್ಳೆ ಸ್ಟಾರ್ ಕಾಸ್ಟ್, ಒಂದು ಒಳ್ಳೆ ಕತೆ, ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಅದಕ್ಕೆ thank you director Srikanth ಅವ್ರಿಗೆ. ಆ, ನಿಜವಾಗ್ಲೂ ನಾವಿಬ್ರು ಅಣ್ಣ ತಮ್ಮಂದಿರ ತರಾನೇ ಇದೀವಿ. ಆ, ಜಗಳ ಆಗಿರ್ಬೋದು, ಖುಷಿ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು, ಸ್ಟ್ರೇಟ್ ಫಾರ್ವರ್ಡ್ ಮನುಷ್ಯ, ಸ್ಟ್ರೇಟ್ ಫಾರ್ವರ್ಡ್ ಹಂಗೆ ಸಿನಿಮಾ ತೆಗ್ದಿದ್ದಾರೆ. ಏನ್ ಹೇಳಿದ್ರು ಹಂಗೆ ಸಿನಿಮಾ ತೆಗ್ದಿದ್ದಾರೆ. ಅಂಡ್ ನಾನೊಬ್ಬ ಆಕ್ಟರ್ ಆಗಿ ನಾನು ಬೆಳೆದಿದ್ದೀನಂದ್ರೆ ಈ ಸಿನಿಮಾ ಅಲ್ಲಿ ನೀವ್ ಅದ್ ನೋಡಿದ್ರೆ, ನೀವ್ ಅದ್ ನೋಟಿಸ್ ಮಾಡಿದ್ರೆ ಎಲ್ಲ ಕ್ರೆಡಿಟ್ ಶ್ರೀಕಾಂತ್ ಅವ್ರಿಗೆ ಹೋಗೋದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆ ಸುಳ್ಳಲ್ಲ. ಆ, ಪ್ರತಿಯೊಂದು ಚಿಕ್ಕ ವಿಷಯನೂ ಎಷ್ಟು ಚೆನ್ನಾಗಿ ಹಿಡಿತಾರೆ ಅಂದ್ರೆ ಆ ಕ್ವಾಲಿಟಿ ಸಖತ್ ಇಷ್ಟ ಆಯ್ತು ನನಗೆ. So thank you director, thank you so much. Krishnanna, thank you Krishnanna. ಯಾರೋ ಮುಂಚೆ ನಮ್ಮ ಇಂಡಸ್ಟ್ರಿ ಯಾರೋ ಹೇಳ್ತಾ ಇದ್ರು, ಏನೋ ಸ್ವಲ್ಪ ಫುಟೇಜ್ ನೋಡಿದ್ರು ನಮ್ಮ ಸಿನಿಮಾದು, ನಮಗೆ ಯಾರು ಕೆಲಸ ಬಂದ್ರು ಇಲ್ಲ ಅಂದ್ರೂ ಕೃಷ್ಣಣ್ಣ ಮಾತ್ರ ಬ್ಯುಸಿ ಆಗ್ತಾರೆ ಅಂತ.
ಕ್ಯಾಮ್ರಾ ವರ್ಕ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ಆ, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. Thank you Krishna. Harish sir ಬಗ್ಗೆ ನಾನು ಏನ್ ಹೇಳಿ, ಅವ್ರು ಇವ್ರು ಇವಾಗ ಇವ್ರ ಕೆಲಸ ಶುರು ಆಗುತ್ತೆ, ನಮ್ ಕೆಲಸ ನಾವು ಮುಗಿಸಿದೀವಿ, ಈಗ ಹರೀಶ್ ಸರ್ ಕೆಲಸ ಶುರು ಆಗುತ್ತೆ. ಆ, Dhanu Dhanu master, thank you very much. Dhanu master ನನ್ಗೆ ಈ ಸಿನಿಮಾಲಿ ತುಂಬಾ ಬೇರೆ ತರ ಡ್ಯಾನ್ಸ್ ಮಾಡಿಸಿದ್ದಾರೆ, ತುಂಬಾ ಬೇರೆ ಫೀಲ್ ಕೊಟ್ಟಿದ್ದಾರೆ. ಅಂಡ್ ನೀವು ನೋಡಿದಾಗ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಸಾಂಗ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಚಿನ್ ಬಸ್ರೂರ್ ಬಗ್ಗೆ ಮಾತಾಡ್ಬೇಕು. ಆ ಎಲ್ಲಾ ಸಾಂಗ್ಗಳನ್ನು ಬೇರೆ ಬೇರೆ ಜಾನರ್ ಅಂಡ್ ಬೇರೆ ಬೇರೆ ಫೀಲ್ ಅಲ್ಲಿ ಕೊಟ್ಟಿದ್ದಾರೆ songs. And it's it's very very beautiful. And ಅಷ್ಟೇ, ಯಾರನ್ನಾದ್ರೂ ಮರ್ತಿದ್ರೆ ದಯವಿಟ್ಟು ಕ್ಷಮೆಯಲ್ಲಿ. ಅರುಣ, ಆಕಾಶ, ಎಲ್ಲರೂ, ಆಲ್ ಅನು, ಎಲ್ಲ ಎಲ್ಲ full team, thank you very much. ಪುರಾತನ ಫಿಲಮ್ಸ್ ಪುರಾತನ ಫಿಲಮ್ಸ್ ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you very much. ನಾನು ಲಾಸ್ಟ್ ಟೈಮು ಹೇಳ್ದೆ, ಈ ಟೈಮು ಹೇಳ್ತೀನಿ, ನಮ್ಮ ಇಂಡಸ್ಟ್ರಿಗೆ ಒಬ್ಬ ಹೀರೋ ಎಂಟ್ರಿ ಕೊಡೋದು ಇಲ್ಲ ಡೈರೆಕ್ಟರ್ ಎಂಟ್ರಿ ಕೊಡೋ ಬದಲು ಈ ಸತಿ ನಮ್ ತಂಡದಿಂದ ನಾವು ಒಬ್ಬ ಪ್ರೊಡ್ಯೂಸರ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ ಕನ್ನಡ ಇಂಡಸ್ಟ್ರಿಗೆ. ನಿಜವಾಗ್ಲು ಇಂಥ ಪ್ರೊಡ್ಯೂಸರ್ ನಮ್ಮ ಇಂಡಸ್ಟ್ರಿಗೆ ಬೇಕು, ಇಂಥ ಪಾಸಿಟಿವ್ ಪ್ರೊಡ್ಯೂಸರ್ ನಮ್ಮ ಇಂಡಸ್ಟ್ರಿಗೆ ಬೇಕು. ಸೊ ಹರಿಯವರೇ, thank you so much. ಎಲ್ಲಿದ್ರು we all of us, we love you. Thank you for the support. And yeah, ಮತ್ತೆ ಯಾರನ್ನಾದ್ರೂ ಮರ್ತಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆ ನಮ್ಮ ಇಡೀ ತಂಡಕ್ಕೆ ನಾನೇನಾದ್ರೂ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನಮ್ಮ love love all of you, thank you. ಮತ್ತೆ ಮತ್ತೆ ಸೆಪ್ಟೆಂಬರ್ ಅಲ್ಲಿ ರಿಲೀಸ್ ಬಗ್ಗೆ ಎಲ್ಲ ಮತ್ತೆ ಬ- ಮತ್ತೆ ಮೀಟ್ ಮಾಡೋಣ. ಅಷ್ಟ್ ಅಷ್ಟು ಹೇಳಕ್ ಬರ್ತೀನಿ. ತುಂಬಾ ಖುಷಿ ಆಯ್ತು ನೀವೆಲ್ಲ ಬಂದಿದ್ದಕ್ಕೆ. Thank you, thank you so much.
ನೀವು ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಆ, ಒಂದ್ ಐವತ್ತು ದಿನ ಜರ್ನಿ ಮಾಡಿದ್ದೀವಿ. ಒಂದ್ ಹದಿನೈದು ದಿವಸ ನಮ್ಮ ಎಡಿಟರ್ ಹೇಳ್ದಂಗೆ ಒಂದ್ ಹದಿನೈದು ದಿವಸ ಕಾಶಿಗೆ ಜರ್ನಿ ಮಾಡಿದ್ವಿ. ನಮ್ಮ ಎಡಿಟರ್ ಥಾಟ್ ಅದು. ಹಂಗಾಗಿ ಆ ಪುರಾತನ ಫಿಲಿಮ್ಸ್ ಇದು ಒಂದು ನನ್ಗೆ ಒಂದು ಬಹಳ ಖುಷಿಯಾದ ವಿಚಾರ ಏನಂತಂದ್ರೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಬಹಳ ಅದ್ಭುತವಾದಂತಹ ಡೈರೆಕ್ಟರ್ ನಮ್ಮ ಶ್ರೀಕಾಂತ್ ಅವರು. ನಮ್ಮ ಅಂದ್ರೆ ಈ ತರದ್ದೊಂದು ಆ ಕಮರ್ಷಿಯಲ್ ಆಗಿ ಕಂಟೆಂಟ್ ಓರಿಯೆಂಟೆಡ್ ಆಗಿ ಇಟ್ಕೊಂಡು ಇಂಟೆನ್ಸಿವ್ ಆಗಿ ಸಿನಿಮಾ ಮಾಡಿ ನನ್ಗೆ ಸುಮಾರು ಕಡೆ ನನ್ಗೆ ನನ್ಗೆ ಸಿದ್ಲಿಂಗಯ್ಯ ಅವರು, ಸಿದ್ಲಿಂಗಯ್ಯ ಮನುಷ್ಯ ಮೂರಡಿ ಎಗರಿದ್ರೆ ಆರು ಏಳು ಅಡಿ ಎಗರ್ ಬಿಡ್ತಾರೆ. ಮೂರಡಿ ಕಾಣದ ಓಡಾಡ್ಬೇಕಾದ್ರೆ ಗೊತ್ತಾಗಲ್ಲ, ಯಾಕಂದ್ರೆ ಸರಿಯಾಗಿ ಎಂಟತ್ತಡಿಗೆ ಎಗರ್ ಬಿಡ್ತಾರೆ ಮನುಷ್ಯ. ನನ್ಗೆ ಅನ್ಸು ಸಿದ್ಲಿಂಗಯ್ಯ ಯಾವಾಗ ಒಂದ್ಸರಿ ಮೀಟ್ ಮಾಡಿದ್ದಂಗೆ ಮಾತಾಡೋದು ಸುಮ್ನೆ ಹಿಂಗೆ ಇರ್ತಾರೆ, ಬಂದು ಆಮೇಲೆ ಕೆಲ್ಸಕ್ಕೆ ನಿಂತ್ಕೊಂಡ್ರೆ ದೈತ್ಯರ ಕಾಣಿಸ್ಬಿಡ್ತಾರೆ. ಹಂಗೆ ಶ್ರೀಕಾಂತ್ ಒಬ್ಬ ಒಂದ್ ಒಂದು ಭರವಸೆ ಮತ್ತೆ ಬೇರೆ ತರದೊಂದು ನಿರ್ದೇಶಕರು ನಮ್ ಕನ್ನಡ ಚಿತ್ರರಂಗಕ್ಕೆ. ಅದಕ್ಕೆ ನನಗೆ ನನಗೆ ಬಹಳ ಖುಷಿ. ಆಮೇಲೆ ಇದು ಅವ್ರ ಮೊದಲನೇ ಸಿನಿಮಾ, ಅಂದ್ರೆ ಸಾಕಷ್ಟು ಸಿನಿಮಾ ಕೆಲಸ ಮಾಡಿದ್ದಾರೆ. ಈ ಸಿನಿಮಾ ಅವ್ರದ್ದು ಒಂದಷ್ಟು ಕನಸಿನ ಮೂಟೆಗಳನ್ನ ಹೊತ್ಕೊಂಡು ಎಲ್ಲನ ಹಾಕಿ ಯಾರನ್ನು ಬಿಡದೆ ಎಲ್ಲರ ಹತ್ರನು ಆ ಕ್ಯಾಮ್ರಾಮನ್ ಆ ಕೃಷ್ಣನ್ ಜೊತೆ ಅಂತೂ ಕಂಟಿನ್ಯೂಸ್ ಲವ್ ಮಾಡ್ಕೊಂಡೇ ಇರ್ತಿದ್ರು.
ಅವ್ರಂತರ ಲವ್ ಮಾಡೋರು, ಇವ್ರಂತರ ಲವ್ ಮಾಡೋರು. ಆಮೇಲೆ ಇಬ್ರು ಲವ್ ಮಾಡ್ಕೊಂಡ್ ಬಂದು ಸರ್ ಒನ್ ಮೋರ್ ಅನ್ನೋರು. ಯಾಕೆ ಒನ್ ಮೋರ್ ಅಂತಂದ್ರೆ ಆ ತಿರ್ಗಾ ಅವ್ರು ಎಗರು ಬಿಡೋರು, ಅವ್ನ ಅಜ್ಜಿ ಅವ್ನ ಯಾರ ಅಲ್ಲಿ ವರ್ಷ ಇಲ್ಲ, ಅಲ್ಲಿ ವರ್ಷ ಇಲ್ಲ, ಅಲ್ಲಿ ನಿನ್ ನಿನ್ಗೈತೆ ಅಂದ್ಬಿಟ್ಟು ತಿರ್ಗಿ ಹೊರಗಡೆ ಎಲ್ಲ ಹೊಟ್ಟಿಸ್ಕೊಂಡು ಹೋಗ್ಬಿಡೋರು, ತಿರ್ಗಿ ವಾಪಸ್ ಬಂದು ಮಾಡೋರು. ಈ ತರದ ಅವರಿಬ್ಬರಲ್ಲೆಲ್ಲ ಚೆನ್ನಾಗ್ ಮಾಡೋರು. ಆ ಇನ್ನೊಂದು ಬಹಳ ಖುಷಿ ವಿಚಾರ ಅಂತಂದ್ರೆ ನಾನು ಪ್ರಣಮ್ ಬಗ್ಗೆ ಹೇಳ್ಬೇಕು. ನಮ್ಮ ಕನ್ನಡ ಚಿತ್ರರಂಗಕ್ಕೆ ದೇವ್ ಸರ್ ಬಗ್ಗೆ ನಮ್ಗೆ ಎಲ್ಲರಿಗೂ ಡೈನಮಿಕ್ ಆಗಿ ಗೊತ್ತು. ಆ ಅವ್ರು ಯಾವ ತರ ಸಿನಿಮಾ ಮಾಡಿದ್ರು, ಈ ಕಲಾವಿದರಾದ್ರು, ಏನೇನು ಎಲ್ಲೆಲ್ಲಿಗೆ ಹೋದ್ರು, ತಮಿಳು ತೆಲುಗು ಎಲ್ಲ ಕಡೆಗೆ ಹೋಗಿ ಬಂದ್ರು. ನಮ್ಗೆ ಆ ತರದಲ್ಲಿ ಪ್ರಣವ್ ನಮ್ಗೆ ಕನ್ನಡಕ್ಕೆ ಒಬ್ಬ ಅದ್ಭುತವಾದ ಅದ್ಭುತ ಡ್ಯಾನ್ಸರ್, ಫೈಟ್ರು, ಆಕ್ಟ್ರು. ಆಮೇಲೆ ಮೋಸ್ಟ್ಲಿ ಪ್ರಣಮ್ಗೋಸ್ಕರನೇ ಕತೆ ಮಾಡ್ಬೋದು, ಆ ತರದ್ದು ಪೊಟೆನ್ಷಿಯಲ್ ಇರುವಂತ ನಟ ಆ ಪ್ರಣಮ್ ನಿಜವಾಗ್ಲು. ಯಾಕಂದ್ರೆ ಆ ಒಂಥರ ಅಪ್ಪನ ಕಣ್ಣುಗಳು ಯಾವಾಗಲೂ ಕಣ್ಣಲ್ಲಿ ಕಾಣ್ತಾನೆ ಇರೋದು ದೇವ್ ಸರ್ ಕಣ್ಣು ಅದು. ಆ ತರದಲ್ಲಿ ಬಹಳ ಖುಷಿಯಿಂದ, ಆ, ಖುಷಿ ಅಂತಾನೆ ಪಕ್ಕದಲ್ಲಿ ಬಂದವನು ಖುಷಿ. ಆ ನಮ್ಗೆ ಬ- ಭಾರತಿ ಮೇಡಮ್ದು ತಾನು ತಂದನ ತಾನು ತಾನು ತಂದನ ತಾನು ಅದು ಜ್ಞಾಪಕ ಆಗುತ್ತೆ. ನೀನು ಅಷ್ಟೊಂದು ಆಕ್ಟಿವ್ ಆಗಿರ್ತೀಯ ನೀನು ನಿಜವಾಗ್ಲು ಬಂಗಾರದ ಮನುಷ್ಯದಲ್ಲಿ ಭಾರತಿ ಮೇಡಮ್ ಅಷ್ಟೊಂದು ಆಕ್ಟಿವ್ ಆಗಿರ್ತೀರ. ಎಲ್ಲ ಒಂಥರ ಎಲ್ಲ ಕನ್ನಡಿಗರು, ಸುಂದರಿ, ಒಳ್ಳೆ ಅಭಿನೇತ್ರಿ, ಆ, ಎಲ್ಲ ಭಗವಂತನ ವರ. ನಮ್ಮ ಕನ್ನಡ ಚಿತ್ರರಂಗದ ಪುಣ್ಯ ನಿಜವಾಗ್ಲೂ. ಇಷ್ಟೊಳ್ಳೆ ಒಂದು ತಂಡ ಕಟ್ಟಿದ್ದಾರೆ ನಮ್ಮ ಅವರು, ನಮ್ಮ ಪ್ರೊಡ್ಯೂಸರು ಇವ್ರು ಕುಳ್ಗವ್ರೆ, ಅವ್ರು ಸಿಕ್ಕಾಪಟ್ಟೆ ದಪ್ಪವ್ರು ನಮ್ಮ ಪ್ರೊಡ್ಯೂಸರು. ಅಯ್ಯಯ್ಯೋ ಅವ್ರು ಎಲ್ಲೂ ಕಾಣಲ್ಲ, ಅವ್ರು ಬರ್ತಾರೆ. ಯಾವ್ದು ಇಂಟ್ರಡಕ್ಷನ್ ಮಾಡ್ಬೇಕು ಅಂತಾನೆ ಇದೀವಿ. ನಮ್ಮ ಹರಿಯವರು, ನಮ್ಮ ಜಿಲ್ಲೆಯವರು, ತಿಪ್ಟೂರ್ನವ್ರು ಅವರು. ಅವರು ತುಂಬಾ ದೊಡ್ಡ ದೊಡ್ಡ ಆಸೆಗಳಿದಾವೆ, ತುಂಬಾ ದೊಡ್ಡ ದೊಡ್ಡ ಸ ಅವ್ರು ಮೋಸ್ಟ್ಲಿ ನಾನು ಇನ್ನೊಂದ್ ಎರಡ್ ಮೂರು ವರ್ಷದಲ್ಲಿ ಒಂದ್ ಸಾವಿರ ಕೋಟಿ ಸಿನಿಮಾ ಮಾಡ್ಬಿಡ್ತಾರೆ, ಅಷ್ಟು ಆಸೆ ಇದೆ ಅವ್ರಿಗೆ. ಹರಿಯವರೇ, ನಿಜವಾಗ್ಲೂ ನೀವು ಮಾಡ್ತೀರಾ, ನಮ್ಗೆ ಅದ್ ಗೊತ್ತು ನಿಮ್ಮ ಆಸೆ ಅಷ್ಟು ಚೆನ್ನಾಗಿದೆ ಅಂತ, ನೀವು ಮಾಡೇ ಮಾಡ್ತೀರಾ ನೀವು. ಆ ಒಂದ್ ಒಂದ್ ಬೇರೆ ತರದ್ದು ಈ ವರ್ತಮಾನಕ್ಕೆ ಸಂಬಂಧಪಟ್ಟಂಗೆ ಈ ತುಂಬಾ ಫಾಸ್ಟ್ ಆಗಿ ಏನು ಜಗತ್ತು ಹೋಗ್ತಾ ಇದೆಯೋ, ಆ ಅಂದ್ರೆ ಸಂಬಂಧಗಳ ಬಗ್ಗೆ ಆಗ್ಬೋದು, ಬೇರೆ ತರ ದುಡಿಮೆ ಅನ್ನೋದ್ರ ಬಗ್ಗೆ ಆಗ್ಲಿ, ಇದೆಲ್ಲ ಏನ್ ಫಾಸ್ಟ್ ಆಗಿ ಹೋಗ್ತಿದೆಯಲ್ಲ, ಅದ್ರ ಮಧ್ಯೆ ಏನೇನ್ ಮಿಸ್ ಆಗುತ್ತೆ, ಯಾವ್ದು ಸತ್ಯವಾದ್ದು, ಯಾವ್ದು ಶುದ್ಧವಾದ್ದು, ಯಾರು ಅಂದ್ರೆ ನಮ್ಗೆ ಹೊತ್ತುಗಾದವನೇ ನೆಂಟ ಅಂತ ಒಂದ್ ಮಾತು ನಮ್ ಜನಪದದ ಗಾದೆ ಗಾದೆ ನಿಮ್ಗೆ ಚೆನ್ನಾಗ್ ಗೊತ್ತಿರುತ್ತೆ. ಹೊತ್ತು ಯಾರಾಗ್ತಾನೋ ಅವನೇ ನೆಂಟ ಅಂತ. ಅದು ಈ ಇದ್ರ ತಿರುಳು ಅಲ್ಲಿರ್ತದೆ. ಅಲ್ಲಿ ಯಾರು ಹೊತ್ತಿಗೆ ಆ ಹೊತ್ತಿಗೆ ಆಗ್ತಾರಲ್ಲ ಅವರೇ ನಿಜವಾದ ಸ್ನೇಹಿತರು, ಅಪ್ಪ ಅಮ್ಮ, ನೆಂಟರು, ಆ ಬಂಧುಗಳು, ಬಾಂಧ ಎಲ್ಲರೂ ನಿಜವಾಗ್ಲೂ ಎಲ್ಲರೂ ಅವರೇ. ಅದನ್ನ ಇಟ್ಕೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ನಮ್ಮ ಧನು ಮಾಸ್ಟರು. ಬೆನ್ನೆ ಮನೆ ಸಾಕ ಹಾಕ್ ನಮ್ಗೆ ಎಂಡು ಬಿಟ್ರು, ಎಂಡು ಎಲ್ಲ ಮಂಡಿ ಮತ್ತೆ ನಮ್ಗೆ ಆ ಚೆನ್ನಾಗಿ ಡ್ಯಾನ್ಸ್ ಮಾಡ್ಬಿಟ್ಟು ಆಯುರ್ವೇದಿಕ್ ಅಡ್ರೆಸ್ ಕೊಟ್ರು. ಸರ್ ಇಲ್ಲಿ ಹೋಗಿ ಮಸಾಜ್ ಮಾಡಿಸ್ ಮಸಾಜ್ ಮಾಡಿಸ್ಕೊಳ್ಳಿ ಸರ್, ನನ್ನ ಫ್ರೆಂಡೇ ಸರ್ ಹೇಳಿದೀನಿ ಸರ್, ಚೆನ್ನಾಗಿ ಮಾಡ್ತಾನೆ ಹೋಗಿ ಸರ್ ಅಂತ ಅಲ್ಲಿ ಹೋಗಿ ಚೆನ್ನಾಗ್ ಮಾಡ್ಸಿದ್ದಾರೆ. ಈ ತರದ್ದು ಒಂದು ಒಳ್ಳೆ ತಂಡ ಕಟ್ಟಿದ್ರು ಯಾರು ನಮ್ಮ ಆ, ಹರಿ ಅವರು ಮತ್ತೆ ನಮ್ಮ ಶ್ರೀಕಾಂತ್ ಅವರು ನಿಜವಾಗ್ಲೂ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ, ಆ ಒಂದು ಸಹಾನುಭೂತಿ, ಅದಕ್ಕೊಂದು ಇದಕ್ಕೊಂದು ಸಪೋರ್ಟು, ಈ ತರದೊಂದು ಒಂದು ಒಂದು ಪ್ರಯತ್ನ ಮತ್ತು ಪ್ರದರ್ಶನ ಎರಡನ್ನು ಒಟ್ಟಿಗೆ ಮಾಡಿದಂಥವ್ರು ಶ್ರೀಕಾಂತ್ ಅವರು. ಇರ್ಲಿ, ಇದನ್ನ ಆ, ಹೆಚ್ಚಿನ ರೀತಿಯಲ್ಲಿ ನೀವು ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಪುರಾತನ ಫಿಲಿಮ್ಸು ನಿಜವಾಗ್ಲೂ ಪುರಾತನದಿಂದ ಈ ಕಲಿಯುಗದವರೆಗೂ ಬಂದು ಇನ್ನು ಮುಂದೆ ಸಾಗ್ಲಿ ಅಂತ ನನ್ನ ಪುರಾತನ ಫಿಲಿಮ್ಸ್ಗೆ ಹರಿಯವರಿಗೆ ಆ ಭಗವಂತ ಬಂಡೆಗ ಮಹಾಕಾಳಮ್ಮನ ದೇವಸ್ಥಾನದ ಮುಂದೆ ತಾಯಿ ತಾಯಿ ಮಹಾಕಾಳಮ್ಮ, ಆ ಪುರಾತನ ಫಿಲಿಮ್ಸು ಇನ್ನೂ ಚೆನ್ನಾಗಿ ಚೆನ್ನಾಗಿ ಸಾವಿರಾರು ಫಿಲಿಮ್ಗಳು ಮಾಡಂಗಾಗ್ಲಮ್ಮ ತಾಯಿ. ನಿನ್ನ ಆಶೀರ್ವಾದ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇರ್ಲಮ್ಮ. ಸೊ ಸ್ವಲ್ಪ ಸಿಕ್ಕಾಪಟ್ಟೆ ಸಂಕಟದಲ್ಲಿದ್ದೀವಿ, ಎಲ್ಲ ಪರಿಹಾರ ಮಾಡ್ಬಿಡ್ ತಾಯಿ. ಇವೆಲ್ಲ ತೊಳ್ಕೊಂಡು ಹೋಗ್ಬಿಡ್ಬೇಕಮ್ಮ, ಹಂಗ್ ಮಾಡಮ್ಮ ತಾಯಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಜ್ಯೋತಿಷ್ ತರ ಹೇಳ್ಬಿಟ್ನಲ್ಲ ಇಲ್ಲಿ. ಎಲ್ಲರಿಗೂ ನಮಸ್ಕಾರ, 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 ನಮಸ್ಕಾರ.
ಫಸ್ಟ್ಲಿ ನಾವೆಲ್ಲರೂ ನಿಮ್ಗೆ ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀವಿ, ಯಾಕಂದ್ರೆ ತುಂಬಾ ಹೊತ್ತು ಕಾಯಿಸಿದೀವಿ ನಿಮ್ನ. ಆ, ಒಂದು ಲಾಸ್ಟ್ ಶಾಟ್ ತೆಗಿಬೇಕಿತ್ತು, ಅದಕ್ಕೆ we are so sorry. ಪುರಾತನ ಫಿಲ್ಮ್ಸ್ ಅಂದ್ರೆ ಯೂಶಲಿ ಕುಂಬಳಕಾಯಿ ದಿನ ನಾರ್ಮಲ್ ಆಗಿ ನಾವು ಶೂಟ್ ಮುಗಿಸಿ ಲಾಸ್ಟ್ ಅಲ್ಲಿ ದೃಷ್ಟಿ ತೆಗೆದು ಕುಂಬಳಕಾಯಿ ಹೊಡೆಯೋದು ಈ ತರ ನೋಡಿದೀವಿ. ಬಟ್ ಇಲ್ಲಿ ಎಷ್ಟು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ ಪುರಾತನ ಫಿಲ್ಮ್ಸ್. ಮತ್ತೆ ನಮ್ಮ ಹರಿ ಸರ್ ಅಂದ್ರೆ ಆ, ಇವಾಗ್ಲೇ ಅಲ್ಲ, ಯಾವಾಗ್ಲೂ ಇಡೀ ಫಾರ್ಟಿ ನೈನ್ ಡೇಸ್ ಏನ್ ಶೂಟ್ ಮಾಡಿದೀವಿ, ಆ ಫಾರ್ಟಿ ನೈನ್ ಡೇಸು ಇದೇ ತರ ಅದ್ಧೂರಿಯಾಗೆ ನಮ್ಗೆ ಏನು ಕೊರತೆ ಇಲ್ದಿರಂಗೆ ನೋಡ್ಕೊಂಡಿದ್ದಾರೆ. Thank you Hari sir. First time production ತರ ಖಂಡಿತ ಕಾಣ್ಲಿಲ್ಲ, ಯಾಕಂದ್ರೆ ಎಷ್ಟೋ ಎಕ್ಸ್ಪೀರಿಯನ್ಸ್ ಇರೋ ತರ ಆ, ಹರಿ ಸರ್ ಎಲ್ಲ ಆರ್ಗನೈಸ್ ಮಾಡಿಟ್ಟಿದ್ರು. ಅಂಡ್ ಶ್ರೀಕಾಂತ್ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಆ, ತುಂಬಾ ಕ್ಲಾರಿಟಿ ಇದೆ ಅವ್ರಿಗೆ ಏನ್ ಮಾಡ್ಬೇಕು ನಾನು ಅಂತ. ಆ, ಈ ಜನ್ರೇಷನ್ ಹಂಗೆ ಅಂದ್ರೆ ತುಂಬಾ ರಿಯಲಿಸ್ಟಿಕ್ ಆಗಿ, ಮತ್ತೆ ಅಪ್ಪ ಮಗಳು, ಅಪ್ಪ ಮಗ, ಫ್ರೆಂಡ್ಶಿಪ್, ಲವ್, ಇದೆಲ್ಲದನ್ನೂ ಈ ಎಲ್ಲ ಒಂದು ಎಮೋಷನ್ಸ್ನು ಈ ಸಿನಿಮಾದಲ್ಲಿ, ನಮ್ಮ ಸನ್ ಆಫ್ ಮುತ್ತಣ್ಣ ಸಿನಿಮಾದಲ್ಲಿ ಆ ತೋರಿಸಿದ್ದಾರೆ. ಆ, ಮತ್ತೆ ಸಾಂಗ್ಸ್ಗಳು ಸಚಿನ್ ಬಸ್ರೂರ್ ಸರ್ ತುಂಬಾ ಅದ್ಭುತವಾಗಿ ಕಂಪೋಸ್ ಮಾಡಿದ್ದಾರೆ. ಅಂಡ್ ನಮ್ಮ ಧನು ಮಾಸ್ತರು ಫಾರ್ the first time ನನ್ನ ಕೈಲಿ ಚೆನ್ನಾಗಿ ಡಾನ್ಸ್ ಮಾಡ್ತಿದ್ದಾರೆ. ಆ, ತುಂಬಾ ಖುಷಿ ಆಯ್ತು ನನಗೆ. ಆಶ್ಚರ್ಯ ಆಗ್ತಾ ಇತ್ತು, ಅಯ್ಯೋ ನಾನು ಈ ತರ ಮಾಡ್ಬೋದಾ ಡಾನ್ಸು ಮತ್ತೆ ಎಕ್ಸ್ಪ್ರೆಷನ್ಸ್ ಎಲ್ಲ ಅಂತ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ನಮ್ ಕೃಷ್ಣಣ್ಣ ಅದ್ಭುತವಾಗಿ ನಮ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಅಂಡ್ ರಂಗಾಯಣ ರಘು ಸರ್ ಜೊತೆ ಆಗಿರ್ಬೋದು, ಪ್ರಣಮ್ ಸರ್ ಜೊತೆ ಆಗಿರ್ಬೋದು, ಪ್ರಣಮ್ ಸರ್ ಜೊತೆ ಪ್ರಣಮ್ ಜೊತೆ ಆಗಿರ್ಬೋದು, ತುಂಬಾ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು.
ಅದೇ ಪ್ರಣಮ್ ಹೇಳ್ದಂಗೆ ಒಂಥರ ಇನ್ಸ್ಟಿಟ್ಯೂಷನ್ ತರ ಇತ್ತು ಸರ್ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ. So we are so happy. ಇವತ್ತು ಒಂದು ಒಳ್ಳೆ ಪುಣ್ಯ ಆ, ಕ್ಷೇತ್ರ ಅಂತಾನೆ ಹೇಳ್ಬೋದು. ಬಂಡೆ ಮಹಾಕಾಳಮ್ಮ ದೇವಸ್ಥಾನದಲ್ಲಿ ನಾವು ಮುಗಿಸ್ತಾ ಇದೀವಿ. ಇನ್ನ ಪೋಸ್ಟ್ ಪ್ರೊಡಕ್ಷನ್ಗೆ ನಾವು ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಸೊ ಇವಾಗ ನಿಮ್ಗೂ ಗೊತ್ತು, ನಿಮ್ ಸಪೋರ್ಟ್ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಆ, ಈಗ ಸಿನಿಮಾ ಫಿಲ್ಮ್ ಇಂಡಸ್ಟ್ರಿ ಹೇಗ್ ನಡೀತಾ ಇದೆ, ಆಮೇಲೆ ಜನರನ್ನ ಥಿಯೇಟರ್ಗೆ ಹೆಂಗ್ ಕರ್ಸ್ಬೇಕು ಅಂತಾನು ನಮಗ್ ಗೊತ್ತಿಲ್ಲ. ಈ ಒಳ್ಳೆ ಕಂಟೆಂಟ್ ಇದ್ರೂನು ಬರಲ್ಲ ಅಂತಾರೆ, ಅಥವಾ ಚೆನ್ನಾಗಿ ಪ್ರಮೋಟ್ ಮಾಡಿದ್ರು ಬರ್ತಾ ಇಲ್ಲ. ಸೊ ನೀವ್ ನಿಮ್ಮ ಹೆಲ್ಪ್ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಆ, ಒಂದು ಸೊಲ್ಯೂಷನ್ ಅನ್ನೋದನ್ನ ನಾವು ಕಂಡಿಡ್ಕೊಳ್ಳೇಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. And Hari sir, thank you. ಇನ್ ಮುಂದೆ ಪ್ರಣಮ್ ಹೇಳ್ದಂಗೆ ನಿಮ್ಮ ಕೈ ಚಳಕ ಶುರು ಆಗುತ್ತೆ. ಅಂಡ್ ಯಾರನ್ನಾರು ನಾನು ಮರ್ತಿದ್ರೆ, ಅಂಡ್ ನಮ್ಮ ಏಡೀಸ್ ಅರುಣ್ ಸರ್, ಆಕಾಶ್ ಸರ್ ಮತ್ತೆ ಅನು sir, thank you so much. ಬಂದು ನಮ್ನೆಲ್ಲ ಡೈಲಾಗ್ಸ್ ಆಗಿರ್ಬೋದು, ಹಿಂಗಿರ್ಬೇಕು, ಹಂಗ್ ಮಾಡ್ಬೇಕು ಅಂತ ಹೇಳಿ ಅಂಡ್ ಚೆನ್ನಾಗೆ ತಮಾಷೆ ಮಾಡಿ ಒಂದು ಒಂದು ಫ್ಯಾಮಿಲಿ ತರನೇ ಇದ್ವಿ ನಾವು ಎಲ್ಲರೂ. I'm I'm really grateful to be a part of this film production and ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದಕ್ಕೆ. And thank you so much.